loksabha ಚುನಾವಣೆ ಅಂದರೆ ಮೊನ್ನೆ loksabha ಚುನಾವಣೆಯ ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ಅಣ್ಣಾಮಲೈಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಒಂದು ಹಾಕಿಕೊಂಡಿದ್ದಾರೆ. bjp ಯ annamalai ತಮಿಳುನಾಡಿನಲ್ಲಿ ಅವರು bjp ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರು. ನನ್ನ ತಂದು ತಂದೆ ಅಂದರೆ ನಮ್ಮ ತಂದೆ ಒಬ್ಬ ಕರುಣಾನಿಧಿ ಆಗಿದ್ದರೆ ನಾನು ಕೂಡ ಚುನಾವಣೆಯನ್ನು ಗೆಲ್ಲುತ್ತಿದ್ದೆ. ಅಂದರೆ ಮೊದಲ ಬಾರಿಗೆ ನನ್ನ ಚುನಾವಣೆ ಗೆಲ್ಲುತ್ತಿದ್ದೆ ನಾನು. ನನ್ನ ತಂದೆ ಹೆಸರು ಕುಪ್ಪಸ್ವಾಮಿ. ನಾನು ಒಬ್ಬ ಸಾಮಾನ್ಯ ಬಡ ರೈತ, ಹಾಗಾಗಿ ನಾನು ಚುನಾವಣೆಯಲ್ಲಿ ಗೆಲ್ಲಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೇನೆ ಎಂದು ಅಣ್ಣಾಮಲೈಯವರು ಹೇಳಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ಸರ್ಕಾರ ರಚಿಸುತ್ತೇನೆ. bjp ಯ ಅಣ್ಣಾಮಲೈಯವರು ಈ ಪೋಸ್ಟ್ ಒಂದನ್ನು ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಸದ್ಯ ವೈರಲ್ ಆಗುತ್ತಿದೆ. ಬನ್ನಿ ಅಣ್ಣಾಮಲೈಯವರೇ, ನೀವು bjp ಅಭ್ಯರ್ಥಿಯಾಗಿ karnataka ದಲ್ಲಿ ನಿನ್ ಸ್ಪರ್ಧೆ ಮಾಡಿ, ನಾವು ನಿಮ್ಮನ್ನು karnataka ದಲ್ಲಿ ಗೆಲ್ಲಿಸುತ್ತೇವೆ ಎಂದು ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗೆ karnataka ದ ಜನತೆ ಮತ್ತೆ ಅದಕ್ಕೆ ಕಾಮೆಂಟ್ ಮಾಡಿ ಉತ್ತರವನ್ನು ನೀಡಿದ್ದಾರೆ.